ಈ ಪ್ರಾಕ್ಟಿಕಲ್ ಜ್ಞಾನ ಇಲ್ವಾ ಅಂತ ಕೇಳುದು ನಿಮಗೆಲ್ಲ, ಸ್ವಂತ ಒಂದು ಬುದ್ಧಿ ಇಲ್ವಾ ಅಂತ ಕೇಳುದು ನಿಮಗೆಲ್ಲ. ನಿಮ್ಮ ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿಕೊಳ್ಳಿ. ಈ ಪ್ರಪಂಚದಲ್ಲಿ ಏನಾಗುದು ಅದೇ ಆಗುದು, ಇದನ್ನು ತಪ್ಪಿಸಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಕೋಟಿ ಸಲ ಹೇಳಿ ಆಗಿದೆ, ಇದೇ ಉತ್ತರ ಅಂತೇಳಿ. ಪುನಃ ನೀವು ಇನ್ನು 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 ಅಂತ ಹೊರಲಾಡಿದ್ರೆ ಉಂಟಲ್ಲ, ಹೊರಲಾಡಿಕೊಂಡೇ ಇರಬೇಕು. ಜನ್ಮ ಜನ್ಮದಲ್ಲಿ ಹೊರಲಾಡ್ತಾ ಇರ್ಬೇಕು. ಅರ್ಥ ಆಯ್ತಾ?
ಹಾ.
ಹೊರಲಾಡುದಂದ್ರೆ ಗೊತ್ತಾಯ್ತಲ್ವಾ?
ಹೌದು.
ಎಲ್ಲ ಜನ್ಮ ಜನ್ಮ ಜನ್ಮ, ಆ ಜನ್ಮ ಈ ಜನ್ಮ, ಅಲ್ಲಿಗೆ ಇಲ್ಲಿಗೆಲ್ಲ ಹೋಗಿ ಕೇಳ್ಬೋದು, ಜನ್ಮವೇ ಇಲ್ಲ ಅಲ್ಲ. ಜನ್ಮದ ಬಗ್ಗೆ ಹೇಗೆ ಹೇಳುದು? ಇದು ಮಾತ್ರ ಸತ್ಯ, ಈಗ ಅನುಭವಿಸ್ತಿರೋದು ಸತ್ಯ ಅಂತೇಳಿ. ಈಗ ಅನುಭವಿಸಲಿಕ್ಕೆ ಒಂದು ಸ್ಥಿತಿ ಬೇಕಲ್ಲ, ಅದೆಲ್ಲಿಂದ ಬಂತು? ಅದೆಲ್ಲಿಂದ ಬಂತು ಅಂತ ಕೇಳುದು ನಾನು. ರಿಯಾಲಿಟಿ ಬೇಕಾ? ಬಹಳ ಕಷ್ಟ ಉಂಟು. ಈಗ ಇದೆಲ್ಲ ಈಗ ರಿಯಾಲಿಟಿ ಶೋ. ಅರ್ಥ ಆಯ್ತಲ್ವ? ಒಂದು ಸಾಧು ಸಂತ ಹೇಗೆ ಇರ್ತಾನೆ, ಒಂದು ಗುರುವಿನ ಸ್ಥಿತಿ ಹೇಗೆ ಇರ್ತದೆ ಅಂತೇಳಿ ಲೈವ್ ಆಗಿ ನೋಡಲಿ ಪ್ರಪಂಚ. ಏ ನಾಳೆ ಸಾವಿರ ಮಣ್ಣಲ್ಲಿ ಮಣ್ಣಾಗಿ ಹೋಗುದಾ? ಸತ್ಯವನ್ನು ಹೇಳಿ ಸಾಯ. ಮನುಷ್ಯನ ದೇಹ ಮಣ್ಣಿಗೆ ಗೊಬ್ಬರ, ಗೊತ್ತುಂಟ? ಮನುಷ್ಯನ ದೇಹ ಉಂಟಲ್ಲ, ಮಣ್ಣಿಗೆ ಗೊಬ್ಬರ ಅಂತ ಹೇಳುದು ನಾನು. ಯಾವುದೋ ಒಂದು ರೀತಿಯಲ್ಲಿ ಗೊಬ್ಬರ ಆಗಿ ಹೋಗುವ ದೇಹ ಇದು. ಈ ದೇಹ ಗೊಬ್ಬರ ಆಗುವ ಕೂಡ 10 ಜನಕ್ಕೆ ಉಪಕಾರ ಆಗ್ತದೆ, ಕ್ರಿಮಿಕೀಟಗಳಿಗೆ. ಜೀವಂತವಾಗಿರುವ ಉಪಕಾರ ಆಗಿದ್ರೆ ಹೇಗೆ? ಹೌದಲ್ವ?
ಹೌದು.
ಸಸ್ಯಾಹಾರಿ ಸಸ್ಯಾಹಾರಿ ಅಂತ ಹೇಳಿ ಸಸ್ಯಾಹಾರಿ ಬೆಳೆದದ್ದು ಹೇಗೆ? ಮಾಂಸಾಹಾರಿ ಊಟ ಮಾಡಿ ಸಸ್ಯಾಹಾರಿ ಬೆಳೆದದ್ದು. ಒಂದು ಮರ ಬೆಳಿಬೇಕಾದ್ರೆ ಮರದ ಬುಡದಲ್ಲಿ ಎಷ್ಟು ಜೀವರಾಶಿಗಳು ಸಾಯ್ತದೆ, ಎಷ್ಟು ಜೀವರಾಶಿಗಳು ಅದಕ್ಕೆ ಆಹಾರ ಆಗ್ತದೆ. ಆ ಎರೆಹುಳ ಅದು ಇದು ಅದೆಲ್ಲ ಗೊಬ್ಬರ ಆಗಿದ್ದಾನೆ ಅದು ಮಣ್ಣಲ್ಲಿ ಇದಾಗುದು. ಆಗ ಅದು ಮಾಂಸವನ್ನು ಊಟ ಮಾಡಿದಾನೆ, ಅದು ಬೆಳೀತಾ ಉಂಟು. ಅದಕ್ಕೊಂದು ಜೀವ ಬೇಕಲ್ಲ. ಹೀಗೆ ಮಾತಾಡ್ಲಿಕ್ಕೆ ಹೋದ್ರೆ ಸೂಕ್ಷ್ಮ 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 ಹೋಗ್ತಾ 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 ಇಲ್ಲಿ ಬಹಳ ಕನ್ಫ್ಯೂಷನ್ ಆಗ್ತದೆ. ಆದ ಕಾರಣ ಹೇಳುದು ಬೇಡ, ಇರುವ ಸ್ಥಿತಿಯಲ್ಲಿ ಸಂತೋಷವಾಗಿ ಖುಷಿ ಖುಷಿಯಾಗಿರಿ, ಎಂಜಾಯ್ ಮಾಡಿ. ಗಂಡ ಹೆಂಡತಿ ಇದ್ದರೆ ಅನ್ಯೋನ್ಯ ಪ್ರೀತಿ ಮಾಡಿ, ಅರ್ಥ ಆಯ್ತಲ್ಲ? ಗುರು ಶಿಷ್ಯರಿದ್ದರೆ ಅನ್ಯೋನ್ಯವಾಗಿರಿ. ಆ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ಓನರ್ ಹತ್ರ ಅಷ್ಟು ಶರಣಾಗತಿಂದಿರಿ, ಅಷ್ಟು ಪ್ರೀತಿಯಿಂದಿರಿ. ಅವ ಕೆಲಸ ಕೊಡೋ ಕಾರಣ ನಾನು ಊಟ ಮಾಡ್ತಾ ಇದ್ದೇನೆ ಅಂತೇಳಿ ಆ ಓನರ್ ತಿಳ್ಕೊಳ್ಬೇಕು, ಇವ ಕೆಲಸ ಮಾಡೋ ಕಾರಣ ನಾನು ಊಟ ಮಾಡ್ತಾ ಇದ್ದೇನೆ ಅಂತೇಳಿ. ಇದು ಇಬ್ಬರಿಗೆ ಒಂದೇ ಉತ್ತರ. ಅರ್ಥ ಆಗ್ತಾ ಇಲ್ಲ ನಿಮ್ಗೆ?
ಹೌದು. ಹೌದು.
ಗುರು ತಿಳ್ಕೊಳ್ಬೇಕು, ಒಂದು ಶಿಷ್ಯ ಇದ್ದ ಕಾರಣ ನನ್ನ ಎಷ್ಟು ಜ್ಞಾನ ಹೊರಗೆ ಬರ್ತದೆ ಅಂತೇಳಿ. ಶಿಷ್ಯ ತಿಳ್ಕೊಳ್ಬೇಕು, ಅರ್ಥ ಆಯ್ತಲ್ವಾ? ಏನ್ ತಿಳ್ಕೊಳ್ಬೇಕು? ನಾನಿರೋ ಕಾರಣ
ಭಕ್ತರು ಬರ್ತಿದ್ರು.
ಏನು?
ಗುರುಗಳ ಇದ್ದಷ್ಟೇ.
ಶಿಷ್ಯ ಇದ್ರಿಂದ ಗುರುಗಳ ಹತ್ರ ಜ್ಞಾನ ತಿಳ್ಕೊಳಕ್ಕಾಗಿದ್ದು.
ಶಿಷ್ಯ ತಿಳ್ಕೊಳ್ಬೇಕು, ನಾನು ಇರುವ ಕಾರಣ ಗುರು ನನಗಿಷ್ಟು ಜ್ಞಾನೋಪದೇಶ ಮಾಡ್ತಾರೆ ಅಂತೇಳಿ.
ಗುರುಗಳು ಮಾಡ್ತಾರೆ.
ಗುರು ತಿಳ್ಕೊಳ್ಬೇಕು, ಶಿಷ್ಯ ಇರುವ ಕಾರಣ ನಾನು ಇಷ್ಟು ಜ್ಞಾನೋಪದೇಶ ಮಾಡ್ತಾ ಇದ್ದೇನೆ ಅಂತೇಳಿ. ಉತ್ತರ ಇಬ್ಬರಿಗೆ ಒಂದೇ ಅಂತ ಹೇಳುದು. ಆ ಕಡೆ ಈ ಕಡೆ ಉತ್ತರ ಒಂದೇ ಇರ್ತದೆ. ಸರಿಯಾಗಿ ಆಲೋಚನೆ ಮಾಡಿ ನೀವು. ಅವ ಇರುವ ಕಾರಣ ನಾನಿರುವುದು, ನಾನಿರುವ ಕಾರಣ ಅವ ಇರುವುದು ಎಂಬ ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು.
ಭಕ್ತರಿಂದ ಗುರು, ಗುರುವಿಂದ ಭಕ್ತ.
ಖಂಡಿತವಾಗಿ ಭಕ್ತನಿಲ್ಲದ ಭಗವಂತನಿಲ್ಲ, ಭಗವಂತನಿಲ್ಲದ ಭಕ್ತನಿಲ್ಲ. ಅಲ್ಲಿ ಭಕ್ತನೇ ಸರ್ವಶ್ರೇಷ್ಠ. ಅರ್ಥ ಆಯ್ತಲ್ವ? ಶ್ರೀಕೃಷ್ಣ ಪರಮಾತ್ಮ ಅಂತ ಕೇಳ್ತಾರಂತೆ, ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳ ಯಾವುದು ಕೃಷ್ಣ ಅಂತೇಳಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳ ಯಾವುದು ಅಂತೇಳಿ ಒಬ್ಬೊಬ್ಬರು ಒಂದೊಂದೊಂದೊಂದು ಹೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾರೆ, ನನ್ನ ಭಕ್ತರ ಹೃದಯವೇ ನನಗೆ ಪವಿತ್ರವಾದ ಸ್ಥಳ. ನನ್ನ ಭಕ್ತರ ಹೃದಯ, ಯಾರು ಒಬ್ಬ ನನ್ನನ್ನು ಹೃದಯದಲ್ಲಿ ಇಟ್ಟುಕೊಂಡಿದ್ದಾನೋ ಅದರಿಂದ ಪವಿತ್ರವಾದ ಸ್ಥಳ ಇನ್ನೊಂದಿಲ್ಲ ನನಗೆ ಅಂತೇಳಿ. ಕೆಲವರು ಸ್ವರ್ಗ ಹೇಳ್ತಾರೆ, ಕೆಲವರು ಅದು ಹೇಳ್ತಾರೆ, ಕೆಲವರು ಇದು ಹೇಳ್ತಾರೆ. ಅರ್ಥ ಆಯ್ತಲ್ವ? ದೇವಸ್ಥಾನ ಹೇಳ್ತಾರೆ, ಕೆಲವರು ಗುರುಸ್ಥಾನ ಹೇಳ್ತಾರೆ, ಕೆಲವರು ಆ ತಪೋಭೂಮಿ ಒಳ್ಳೇದು ಅಂತ ಹೇಳ್ತಾರೆ, ಅದು ಪವಿತ್ರ ಅಂತ ಹೇಳ್ತಾರೆ. ಪವಿತ್ರ ಅದಲ್ಲ. ಪವಿತ್ರ ಯಾವುದು ಗೊತ್ತುಂಟ? ಆ ಗುರುವನ್ನು ಯಾವಾಗ ನಿನ್ನ ಅಂತರಾತ್ಮದಲ್ಲಿ ಇಟ್ಟುಕೊಳ್ತೀಯೋ ಅದೇ ಬಹಳ ಪವಿತ್ರವಾದ ವಿಚಾರ. ಅದರಿಂದ ಪವಿತ್ರವಾದ ಸ್ಥಾನ ಇನ್ನೊಂದಿಲ್ಲ. ಆ ಸ್ಥಾನದಲ್ಲಿ ಆ ಗುರು ಯಾವಾಗಲೂ ಇರ್ತಾರೆ. ಅದು ಕಣ್ಣಿಗೆ ಕಾಣಾದ ಸಿಂಹಾಸನ. ಅರ್ಥ ಆಯ್ತಲ್ವ? ಕಣ್ಣಿಗೆ ಕಾಣಾದ ಮಾತುಗಳು, ಅರ್ಥ ಆಗ್ತದ? ಕಣ್ಣಿಗೆ ಕಾಣಾದ ವಿಚಾರಗಳು ಅಂತರಾತ್ಮಲ್ಲಿ ಗುರುವನ್ನು ಕೂತ್ಕೊಳಿಸಿದೆ. ನಿನಗೆ ಅರಿವಿಲ್ಲದಂತೆ ನೀನು ಈ ಪ್ರಕೃತಿಯಲ್ಲಿ ಒಂದೊಂದು ವಿಷಯವನ್ನು ಮಾಡ್ತಾ ಹೋಗ್ತಿ. ನಿನಗೆ ಅರಿವೇ ಇರ್ಲಿಕ್ಕಿಲ್ಲ ನೀನು ಏನು ಮಾಡ್ತಾ ಇದ್ದಿ ಅಂತೇಳಿ. ಅದು ನೀನು ಮಾಡುದೇ ಅಲ್ಲ,
ಮಾಡಿಸೋದು.
ಅಷ್ಟು ಸುಲಭ ಅಲ್ಲ. ನೀನು ಅದು ನಾನಾಗ್ತೇನೆ, ಅದು ನಾನಾಗ್ತೇನೆ, ಅದು ನಾನಾಗ್ತೇನೆ, ಅದು ನಾನಾಗ್ತೇನೆ, ಅದು ನಾನಾಗ್ತೇನೆ, ಅದು ನಾನಾಗ್ತೇನೆ, ಅದು ನಾನಾಗ್ತೇನೆ ಅಂತ ಹೇಳಿದ್ರೆ ಒಂದು ದಿನ ಅದುವೇ ನೀನಾಗಿ ಬಿಡ್ತಿ. ಇಷ್ಟೇ ವಿಷಯ ಇರೋದು. ಗುರುವೇ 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 ಅಂತ ಹೇಳಿ ಒಂದು ದಿನ ಆ ಗುರುವೇ ಬಂದು ಕೂತ್ಕೊಂಡು ಬಿಡ್ತಾರೆ. ಇದು ಆಗಿಲ್ಲಲ್ಲ. ಇದು ಗುರುವನ್ನು ಪರೀಕ್ಷೆ ಮಾಡದೆ ಅಲ್ವಾ ಜಾಸ್ತಿ. ಏನು ಪ್ರಯೋಜನ? ತನಗೆ ತಾನೇ ಗುಂಡಿ ತೋಡ್ತಾ ಇದ್ದೇನೆ ಅಂತ ಗೊತ್ತಾಗಬೇಕು. ತನಗೆ ತಾನೇ ಹಳ್ಳ ತೋಡ್ತಾ ಇದ್ದೇನೆ ಅಂತೇಳಿ, ಮರದ ಕೇಡು ಮರವನ್ನೇ ಊಟ ಮಾಡಿತು ಅಂತೇಳಿ ಅವರು ಖುಷಿ ಖುಷಿಯಾಗಿರ್ತಾರೆ. ಅರ್ಥ ಆಯ್ತಲ್ಲ? ಆದ್ರೂ ಹೇಳ್ತಾರೆ, ನೋಡು ದೋಣಿ ಮುಳುಗುತ್ತಾ ಉಂಟು, ದೋಣಿ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ, ಈಗ ಬಿರುಗಾಳಿ ಬರ್ತಾ ಉಂಟು, ಈಗ ಅದು ಹೋಗಬೇಡ ಅಂತ ಹೇಳ್ತಾರೆ. ನಾನು ಹಾಗೆ ಹೋಗ್ತೇನೆ, ಹೋಗಪ್ಪ ಹೋಗು, ಸುಂಟರಗಾಳಿ ಹೋಗ್ತಾ ಹೋಗು, ನನಗೆಂತ ಅದು?
ಅಲ್ವಾ? ಫ್ಯಾನ್ ಆಫ್.
ಒಂದು ಗುರುವಿಗೆ ಭಕ್ತರಾಗ್ಲಿ ಶಿಷ್ಯರಾಗ್ಲಿ ಗುರುದೇವ್ರೆ, ಒಂದು ಕಾಣಿಕೆ ಕೊಡೋದು ಅಂತ ಅಂದ್ರೆ ಅವ್ರ ಹೃದಯದಲ್ಲಿ ಗುರುವಿನ ಶಾಶ್ವತವಾಗಿ ಜೀವಂತವಾಗಿರಿಸ್ಕೊಳ್ಳೋದು ಅಲ್ಲ ಗುರುದೇವ್ರೆ?
ಯಾವ ಕಾಣಿಕೆ ಇಲ್ಲಿರುವುದು?
ಕಾಣಿಕೆ.
ಇಲ್ಲ.
ಯಾವ ಕಾಣಿಕೆ?
ಯಾವ ಕಾಣಿಕೆ?
ಪ್ರೀತಿಯ ಕಾಣಿಕೆ.
ಆ ಪ್ರೀತಿಯ ಕಾಣಿಕೆಯಲ್ಲಿ ಯಾವ ಕಾಣಿಕೆ?
ಭಕ್ತಿಯ ಕಾಣಿಕೆ.
ಅದೇ ಭಕ್ತಿಯ ಕಾಣಿಕೆಯಲ್ಲಿ ಯಾವ ಕಾಣಿಕೆ?
ಶರಣಾಗತಿ.
ಆ ಶರಣಾಗತಿಯ ಕಾಣಿಕೆಯಲ್ಲಿ ಯಾವ ಕಾಣಿಕೆ ಅಂತ ಕೇಳುದು ನಾನು.
ಒಂದು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಗುರುವಿಗೆ ಕಾಣಿಕೆ ಕೊಡುವುದಲ್ಲ, ಗುರುವಿಗೆ ನಾನೇ ಕಾಣಿಕೆ ಆಗುದು. ಅರ್ಥ ಆಯ್ತಾ? ಗುರುವಿಗೆ ಕಾಣಿಕೆ ಕೊಡುವುದಲ್ಲ, ಶರಣಾಗತಿ ಅಂದ್ರೆ ನಾನೇ ಕಾಣಿಕೆ, ನನ್ನನ್ನು ಹೇಗೆ ಬೇಕಾದ್ರೂ ಉಪಯೋಗಿಸ್ಲಿ, ಅದು ಕಾಣಿಕೆ. ಕಾಣಿಕೆಗೆ ಅರ್ಥ ಅರ್ಥ ಆಯ್ತಾ?